Kannada reading practice, 10th standard Kannada, lesson number 2, London ನಗರ. ಮರ್ತ್ಯತ್ವವೇ, ಮ ತಗೆ ಯಾವತ್ತು ಅರ್ಕಾವತ್ತು ಮರ್ತ್ಯ ತ್ವವೇ ಮರ್ತ್ಯತ್ವವೇ. ಎಷ್ಟು, ಎ ಶುಗೆ ಟವತ್ತು ಎಷ್ಟು. ಬೂಗೆ ಯವತ್ತು ಬ್ಯೂ ಮಾಂಟ್, ಮಾ ಸೊನ್ನೆ ಟ ಬ್ಯೂಮಾಂಟ್. ಪಗೆ ರವತ್ತು ಪ್ರ, ಖಾಗೆ ಯವತ್ತು ಪ್ರಖ್ಯಾತ ಪ್ರಖ್ಯಾತ. ಕ ಬಿಗೆ ಬಾವತ್ತು ಕಬ್ಬಿಗ ಕಬ್ಬಿಗ. ಸಗೆ ಕೊಂಬಿನ ದೀರ್ಘ ಸೂ, ಸೂಗೆ ಫವತ್ತು ಸ್ಫೂರ್ತಿ ಸ್ಫೂರ್ತಿ. ಉತ್ತಮ ಉತ್ತಮವಾದ ಉತ್ತಮ. ನಿಬಂಧ, ನಿ ಬಾಗೊಂದು ಸೊನ್ನೆ ಬಂಧ ನಿಬಂಧ. ಬರೆದಿದ್ದಾರೆ, ದಾಗೆ ದವತ್ತು ಬರೆದಿದ್ದಾರೆ. ಶೃಂಗರಿಸಿದ, ಶೃಗೆ ಸೊನ್ನೆ ಶೃಂಗರಿಸಿದ. ಸಣ್ಣ, ನಗೆ ನವತ್ತು ಸಣ್ಣ, ಸಜಾತಿಯ ಒತ್ತಕ್ಷರ ಸಣ್ಣ. ಕಾಣುತ್ತಿದೆ ಕಾಣುತ್ತಿದೆ. ಪಾದ್ರಿ, ದಿಗೆ ರವತ್ತು ಪಾದ್ರಿ. ಪ್ರಾರ್ಥನೆ, ಪಾಗೆ ರವತ್ತು ಪ್ರಾ, ಅರ್ಕಾವತ್ತು ಪ್ರಾರ್ಥನೆ ಪ್ರಾರ್ಥನೆ. ಓದುತ್ತಿದ್ದರು, ತಿಗೆ ತಾವತ್ತು ದಾಗೆ ದಾವತ್ತು ಓದುತ್ತಿದ್ದರು. ಕೇಳಲೆಂದು, ಕೇಳಲೆಂದು. ವೈದಿಕರು ವೈದಿಕರು ವೈದಿಕರು. ಇರುತ್ತಾರೆ, ತಾಗೆ ತವತ್ತು ಇರುತ್ತಾರೆ. ಡಾ ಕಗೆ ಟವತ್ತು ಡಾಕ್ಟರ ಡಾಕ್ಟರ.
ಪ್ರಾರ್ಥನಾ, ಪ್ರಾರ್ಥನಾ, ಪ್ರಾರ್ಥನಾ. ಎ ಶಗೆ ಟ ಒತ್ತು ಎಷ್ಟರ, ಮ ಟಿಗೆ ಟ ಒತ್ತು ಟಿಗೆ, ಎಷ್ಟರ ಮಟ್ಟಿಗೆ. ನ ಮಗೆ ಮ ಒತ್ತು ನಮ್ಮಂತೆ, ನಮ್ಮಂತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಓದೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.